ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪಾಕ ತೆಗೆಯದೇನೆ ಬಾಯೊಳಗೆ ಇಟ್ಟರೆ ಕರಗಂತ ಒಂದು ರವೆ ಉಂಡೆ ನಾವು ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. ಸಿರೋಟಿ ರವೆ 1 ಕಪ್ಪು ನಾನು ತೊಗೊಂಡಿದ್ದೀನಿ. ಈ ಬಟ್ಲೊಳಗೆ 1 ಕಪ್ ತೊಗೊಂಡಿದ್ದೀನಿ. ಅದೇ ಕಪ್ಪೊಳಗೆ 3/4 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. 1/4 ಬಟ್ಲಷ್ಟು ತುಪ್ಪ ತೊಗೊಂಡಿದ್ದೀನಿ. 1/4 ಬಟ್ಲಷ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ. ಒಂದು 5-6 ಏಲಕ್ಕಿನ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನಾವು ಗ್ಯಾಸ್ ಹಚ್ಚಿ ಫಸ್ಟು ಬಾಣಲಿ ಇಟ್ಟಿದ್ದೀನಿ. ಈ ತುಪ್ಪನ ಇದಕ್ಕೆ ಹಾಕ್ಕೊಂಬಿಡೋಣ. ಈಗ ತುಪ್ಪ ಬಿಸಿಯಾಗಿದೆ. ಈ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳೋಣ. ಮೀಡಿಯಮ್ ಉರಿಯೊಳಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಆಗಿದೆ. ಈಗ ತೆಕ್ಕೊಂಬಿಡೋಣ. ನೋಡಿ, ಈಗ ರವೆ ಅದೇ ತುಪ್ಪಕ್ಕೆ ರವೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ತೀರ ಕಲರ್ ಬರೋದು ಬೇಡ, ಮೀಡಿಯಮ್ ಉರಿಯೊಳಗೆ ಸಣ್ಣಗೆ ಹುರಿಯೋಣ. ಅದು ಒಂಥರ ಬೆಂದಂಗೆ ಇರ್ತೈತೆ, ಅರಳ್ಕೊತೈತೆ. ಆವಾಗ ಆಫ್ ಮಾಡಿದ್ರೆ ಸಾಕು. ಅದು ಗಂಟ ಚೆನ್ನಾಗಿ ಹುರ್ಕೊಳ್ಳೋಣ. ಕೇಸರಿ ಭಾತ್ ಹುರಿತೀವಲ್ಲ, ಆ ರೀತಿ ಹುರಿದ್ರೆ ಸಾಕು. ಒಂದರಿಂದ ಒಂದು ಹಬ್ಬ ಬರ್ತಾ ಇದೆಯಲ್ಲ, ಮನೆಗೇ ತಿಂಡಿ ಮಾಡ್ಕೊಂಡು ದೇವ್ರಿಗೆ ಇಟ್ರಿ. ಹೊರಗಡೆ ಏನಕ್ಕೆ ದುಡ್ಡು ಕೊಟ್ಟು ಯಾವತ್ತೋ ಹಳೇದು ಮಾಡಿರೋದನ್ನ ಯಾವ ತುಪ್ಪದೊಳಗೆ ಮಾಡಿರ್ತಾರೆ ಏನೋ, ಮನೆಗೆ ಮಾಡಿರಿ. ಒಂದು ದಿವಸ ಮುಂಚೆನೇ ಇಂಥದ್ದೆಲ್ಲ ಮಾಡ್ಕೊಂಡ್ರೆ ಭಾಳ ಸುಲಭ ರೀ, ಮನೆಗೆ ಮಾಡ್ಕೊಬೋದು. ನೋಡಿ, ತುಪ್ಪೆಲ್ಲ ಹೀರ್ಕೊಂಬಿಟ್ಟು ಎಷ್ಟು ಕ್ಲೀನಾಗಿ ಹರಳ್ಕೊತ ಇದೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡೋಣ. ಯಾವ ಬಟ್ಲೊಳಗೆ ನಾವು ರವೆ ತಗೊಂಡಿದ್ವಿ ಅದೇ ಬಟ್ಲೊಳಗೆ ನಾವು 3/4 ಬಟ್ಲು ಸಕ್ಕರೆ ಹಾಕ್ಕೊತೀವಿ, ಸರಿಯಾಗಿರ್ತೈತೆ ಸ್ವೀಟು. ಅದಕ್ಕೇ ಒಂದು 5 ಏಲಕ್ಕಿನ ಬಿಡಿಸಿಟ್ಕೊಂಡಿದ್ದ ಅದು ಹಾಕ್ಕೊತೀನಿ. ಈಗ ಇದನ್ನ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ರುಬ್ಕೊಂಡಿದ್ದೀನಿ ನುಣ್ಣಗೆ. ಈಗ ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಹಾರ್ಕೊಂಡ್ಲಿ, ಬಿಸಿ ಇದೆ. ತುರಿದಿಟ್ಟಿರೋದು 1/4 ಭಾಗ ಕೊಬ್ಬರಿನ ಹಾಕ್ಕೊಂಬಿಡೋಣ. ಏನು ರುಬ್ಬಿಟ್ಟಿದ್ವಲ್ಲ ಸಕ್ಕರೆ ಪುಡಿನ ಅದು ಹಾಕ್ಕೊತೀನಿ. ಈಗ ಫಸ್ಟು ಈ ಸಕ್ಕರೆ ಮತ್ತು ಸಕ್ಕರೆ ಪುಡಿ ಮತ್ತು ರವೆ ಕೊಬ್ಬರಿ ಎಲ್ಲ ಮಿಕ್ಸ್ ಆಗಬೇಕು. ಫಸ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಕೈಯೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಸಮಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಯಿತು, ಮಿಕ್ಸ್ ಆಗಿದೆ. ಈಗ ಮಧ್ಯಕ್ಕೆ ಕಾಯಿಸಿ ತಣ್ಣಗೆ ಮಾಡಿರೋ ಹಾಲನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ತೀರ ಕಲಸೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಒಂದು ಕಡೆಯಿಂದ ತೆಗೆದು ಎಲ್ಲಿ ನಾವು ಹಾಲು ಹಾಕಿದ್ದೀವಲ್ಲ ಅಲ್ಲಿ ನೋಡಿಕೊಂಡು ಒಂದು ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಕೊಂಬಿಡೋಣ.
ನೋಡಿ, ಈ ಸೈಜಿಗೆ ತಗೊಂಡಿದ್ದೀನಿ. ನೋಡಿ, ಈ ಸೈಜಿಗೆ ತಗೊಂಡಿದ್ದೀನಿ. ಒಂದು ಬೇರೆ ತಟ್ಟೆಗೆ ಇಟ್ಕೊಂಬಿಡೋಣ. ನೋಡಿದ್ರಲ್ಲ ರವೆ ಉಂಡೆ ಯಾವ ರೀತಿ ಮಾಡೋದು ಅಂತ ಹೇಳಿ, ತುಂಬ ಚೆನ್ನಾಗಿರ್ತೈತೆ. ನಿಜವಾಗಿ ಹೇಳ್ತಾ ಇದ್ದೀನಿ, ಬಾಯೊಳಗೆ ಇಟ್ಟಿದ ತಕ್ಷಣ ಕರಗ್ತೈತೆ. ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ನೋಡಿ ಎಷ್ಟು ಸಾಫ್ಟಾಗೆ ಬೆಂದಿದೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ನನಗೆ ತಿಳಿಸಿ. ಮುಂದಿನ ಅಡುಗೆದೊಳಗೆ ಭೇಟಿಯಾಗೋಣ. ಬಾಯ್ ಬಾಯ್.